ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆ ಚಂದ್ರಸುತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ನಮ್ಮ ಚಾನಲ್ ಈಗಾಗಲೇ ಹೊಯ್ಸಳರ ಹಲವು ವಿಡಿಯೋಗಳು ಮಾಡಿದ್ದೀವಿ, ನೀವು ನೋಡಿದ್ದೀರಾ. ಇವತ್ತು ಮತ್ತೊಂದು ಅದ್ಭುತವಾದಂಥ ವಿಚಾರವನ್ನ ನಿಮಗೆ ಹೇಳುವ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಭರತಖಂಡದಲ್ಲಿ ಹೊಯ್ಸಳರು ಸುಮಾರು 350 ವರ್ಷಗಳ ಕಾಲ ಭಾರತವನ್ನ ಆಳಿದ್ರು. ತಮ್ಮ ಕಲಾ ವೈಶಿಷ್ಯವನ್ನ ಇಡೀ ಪ್ರಪಂಚಕ್ಕೆ ಪರಿಚಯ ಮಾಡಿಕೊಟ್ರು. ಯುನೆಸ್ಕೋಲ್ಲಿ ನಮ್ಮ ಹೊಯ್ಸಳ ಒಂದು ಶಿಲ್ಪಕಲೆಗೆ ಅದ್ಭುತವಾದ ಬೆಲೆ ಸಿಕ್ಕಿದೆ. ಹೊಯ್ಸಳರ ಶಿಲ್ಪಕಲೆ ಏನಿದೆ ಅದು ತುಂಬಾ ಅದ್ಭುತವಾಗಿದೆ. ಹಾಗಾಗಿ ಅದು ಯುನೆಸ್ಕೋಗೆ ಹೋಗಿದೆ. ಸೊ ನಾವು ಇತಿಹಾಸವನ್ನ ಓದಿದಾಗ ನಮಗೆ ಹೊಯ್ಸಳರ ಗ್ರೇಟ್ ದೊರೆ ವಿಷ್ಣುವರ್ಧನ ಬಗ್ಗೆ ಮತ್ತು ನಾಟ್ಯರಾಣಿ ಶಾಂತಲದ ಬಗ್ಗೆ ಕೆಲವೊಂದು ವಿಚಾರ ಮಾತ್ರ ಬರುತ್ತೆ. ಅದ್ರ ಬಗ್ಗೆ, ಅವ್ರ ಬಗ್ಗೆ ತುಂಬಾ ಅವರ ಪರ್ಸನಲ್ ಲೈಫ್ ಏನಿದೆ ಅದ್ರ ಬಗ್ಗೆ ನಮ್ಗೆ ಇದುವರೆಗೂ ಎಲ್ಲೂ ಓದುವ ಒಂದು ಅವಕಾಶ ಸಿಕ್ಕಿಲ್ಲ, ಸಾಮಾನ್ಯ ಜನಗಳಿಗೆ ಗೊತ್ತಿಲ್ಲ. ಇವತ್ತು ನಾನು ಶಿವಗಂಗೆ ಹೋಗುವ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ನಿಮ್ಗೆ ಶಿವಗಂಗೆಯ ತೋರಿಸ್ತೀನಿ, ಸಂಪೂರ್ಣ ಡೀಟೇಲ್ ತೋರಿಸ್ತೀನಿ. ಅದ್ರ ಜೊತೆಗೆ ಶಿವಗಂಗೆಯಲ್ಲಿ ಏನಿದೆ ಅಂದ್ರೆ ಅಲ್ಲಿ ಒಂದು ಶಾಂತಲಾ ಡ್ರಾಪ್ ಅಂತಿದೆ. ನೀವು ಮೈಸೂರಲ್ಲಿ ಟಿಪ್ಪು ಸುಲ್ತಾನ ಆಡಳಿತ ಮಾಡ್ತಾ ಇದ್ದಾಗ ಜನಗಳನ್ನೆಲ್ಲ ಒಂದು ಗುಂಡಿಗೆ ಪ್ರಪಾತಕ್ಕೆ ತಳ್ಳುವ ಒಂದು ಪ್ರವೃತ್ತಿ ಏನಿತ್ತು ಅದು ಟಿಪ್ಪು ಡ್ರಾಪ್ ಅಂತಿತ್ತು. ಹಾಗಾಗಿ ಇಲ್ಲಿ ಒಂದು ಶಾಂತಲಾ ಡ್ರಾಪ್ ಅಂತಿದೆ ಶಿವಗಂಗೆಯಲ್ಲಿ. ಈ ಶಾಂತಲಾ ಡ್ರಾಪ್ ಅಂತ ಯಾಕೆ ಬಂತು ಅಂತ ನಾನು ನಿಮ್ಗೆ ಹೇಳುವ ಪ್ರಯತ್ನ ಮಾಡ್ತೀನಿ. ಸೊ ಇದು ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದು ನನಗಂತೂ ಖಂಡಿತ ಗೊತ್ತಿಲ್ಲ. ಇದು ಕತೆಗಳಿರ್ಬೋದು ಅಥವಾ ಆಡು ಭಾಷೆಯಲ್ಲಿ ಬಂದಂತಹ ಜನಗಳಿಂದ ಬಾಯಿಂದ ಬಾಯಿಗೆ ಬಂದಂತಹ ಕತೆ ಇರ್ಬೋದು. ಇವತ್ತು ನಿಮ್ಗೆ ಶಾಂತಲಾ ಡ್ರಾಪ್ ಬಗ್ಗೆ ಒಂದು ಸಂಕ್ಷಿಪ್ತ ಒಂದು ವಿವರಣೆಗಳನ್ನ ಕೊಡೋ ಪ್ರಯತ್ನವನ್ನ ಮಾಡ್ತೀನಿ. ಸೊ ಬನ್ನಿ ಹೋಗೋಣ, ಹೇಗೆ ಶಾಂತಲಾ ಡ್ರಾಪ್ ಹೇಗೆ ಬಂತು ಹೆಸರು ಅಂತ ತಿಳ್ಕೊಳ್ಳೋಣ ಬನ್ನಿ. ಶಾಂತಲಾ ಏನಿದ್ದಾರೆ ಅವರು ಮಾಚಿಕಬ್ಬೆ ಮತ್ತೆ ಮಾರಸಿಂಗನ ಒಬ್ಬಳೇ ಮಗಳಾಗಿರ್ತಾಳೆ. ಈ ಮಾರಸಿಂಗ ಯಾರು ಅಂದ್ರೆ ಹೊಯ್ಸಳ ಸಾಮ್ರಾಜ್ಯದಲ್ಲಿ ಒಬ್ಬ ದಂಡನಾಯಕನಾಗಿರ್ತಾನೆ. ಆ ದಂಡನಾಯಕ ಒಬ್ಬನೇ ಮಗಳಾಗಿರ್ತಾಳೆ. ಮಾರಸಿಂಗ ಮತ್ತೆ ಮಾಚಿಕಬ್ಬೆ ಒಬ್ಬಳೆ ಮಗಳು ಶಾಂತಲಾ ಆಗಿರ್ತಾಳೆ. ಆ ಶಾಂತಲೆಗೆ ಒಬ್ಳು ಸ್ನೇಹಿತೆ ಇರ್ತಾಳೆ, ಅವಳ ಹೆಸರು ಲಕ್ಷ್ಮಿ ಅಂತೇಳಿ. ಆ ಲಕ್ಷ್ಮಿ ಯಾರು ಅಂತಂದ್ರೆ ಈ ಒಂದು ಮಾಚಿಕಬ್ಬೆ ಮತ್ತೆ ಮಾರಸಿಂಗನ ಸಾಕು ಮಗಳಾಗಿರ್ತಾಳೆ. ಆ ಸಾಕು ಮಗಳು ಯಾರು ಅಂದ್ರೆ ಈ ವಿಷ್ಣುವರ್ಧನ ತಂದೆ ಯರಂಗ ಅವರು ಕಂಚಿಗೆ ಯುದ್ಧಕ್ಕಂತ ಹೋದಾಗ ಅಲ್ಲಿಂದ ಪಂಡಿತನ ಕರ್ಕೊಂಡ್ಬಂದಿರ್ತಾರೆ. ಆ ಪಂಡಿತನ ಮಗಳಾಗಿರ್ತಾಳೆ ಈ ಲಕ್ಷ್ಮಿ. ಈ ಒಂದು ಯಾರು ಶಾಂತಲಾ ಮತ್ತೆ ಲಕ್ಷ್ಮಿ ಅಂದ್ರೆ ತುಂಬಾ ಅನ್ಯೋನ್ಯವಾಗಿರ್ತಾರೆ, ಗೆಳತಿಯರಂತೆ ಅಥವಾ ಅಕ್ಕ ತಂಗಿಯರಂತೆ ಬೆಳೆದು ಒಟ್ಟಿಗೆ ಬೆಳೀತಾ ಇರ್ತಾರೆ. ಸೊ ಹೀಗೆ ಬೆಳೀತಾ ಇದ್ದಾಗ ಅವರಲ್ಲಿ ಅಗಾಧವಾದ ಪ್ರೀತಿ ಇರುತ್ತೆ. ಅವರು ಒಬ್ಬರನ್ನೊಬ್ಬರು ಬಿಟ್ಟಿರೋದಷ್ಟಂತೂ ಪ್ರೀತಿ ಅವರಲ್ಲಿ ಇರುತ್ತೆ. ಇತ್ತ ಏನು ಶಾಂತಲಾ ಮತ್ತೆ ಲಕ್ಷ್ಮಿ ತುಂಬಾ ಅನ್ಯೋನ್ಯವಾಗಿರ್ತಾರೆ, ತುಂಬಾ ರೂಪವತಿಯಾಗಿರ್ತಾರೆ, ವಿದ್ಯಾವಂತರಾಗಿರ್ತಾರೆ. ಸೊ ನಾಟ್ಯ ಪ್ರವೀಣರಾಗಿರ್ತಾರೆ ಇಬ್ರು. ಸೊ ಬಹಳ ಒಬ್ರಿಗಿಂತ ಒಬ್ರು ಬಹಳ ಸುಂದರವಾಗಿರ್ತಾರೆ. ಈ ಇತ್ತ ಏನಾಗುತ್ತೆ ಅಂದ್ರೆ ಈ ಹೊಯ್ಸಳರ ದೊರೆ ಈ ಯರಂಗ ಏನಿದ್ದಾರೆ ಅವರು ಅಕಾಲಿಕ ಮರಣ ಹೊಂದ್ಬಿಡ್ತಾರೆ. ಮರಣ ಹೊಂದಾಗ ಅವರ ಪತ್ನಿ ಮಹಾದೇವಿ ಏನಿದ್ದಾರೆ ಅವರು ಕೂಡ ತನ್ನ ಹೊಂದಿದ ಮೇಲೆ ಅವರು ತುಂಬಾ ಅಧಿಕಾರವನ್ನು ಕೈಲಿಟ್ಕೊಂಡಿರ್ತಾರೆ. ತನ್ನ ಒಂದನೇ ಮಗನಿಗೆ ಬಲ್ಲಾಳನಿಗೆ ಒಂದು ಪಟ್ಟಾಭಿಷೇಕ ಮಾಡ್ತಾರೆ, ರಾಜ್ಯವನ್ನ ವಹಿಸ್ಕೊಡ್ತಾರೆ. ವಹಿಸ್ಕೊಟ್ಟು ಹೀಗೆ ಇದ್ದಾಗ ಒಂದು ಪಟ್ಟಾಭಿಷೇಕ ಆಗಿ 3-4 ವರ್ಷಗಳ ನಂತರ ಅವರು ಕೂಡ ಅಕಾಲಿಕ ಮರಣಗಳ ಹೊಂದುತ್ತಾರೆ. ಯಾರು? ಒಂದನೇ ಮಗ. ಸೊ ಅಕಾಲಿಕ ಮರಣ ಹೊಂದಿದ ಮೇಲೆ ರಾಜ್ಯವನ್ನ ಎರಡನೇ ಮಗ ಬಿಟ್ಟಿದೇವನಿಗೆ ವಹಿಸ್ಕೊಡ್ತಾರೆ. ಸೊ ಬಿಟ್ಟಿದೇವ ಏನಾಗ್ತಾರೆ, ಅವರು ಒಂದು ಸಾಮ್ರಾಜ್ಯವನ್ನ ಬಹಳ ಸ್ಟ್ರಾಂಗ್ ಆದ ಮನುಷ್ಯ. ಆ ರಾಜ ತನ್ನ ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡ್ತಾ ಬರ್ತಾರೆ. ಸೊ ವಿಸ್ತರಣೆ ಮಾಡ್ತಾ ಬಂದಾಗ ಅವರಿಗೆ ಏನು ತನ್ನ ಅಣ್ಣ ಏನು ಬಲ್ಲಾಳ ಅವರು ಮರಣ ಹೊಂದಿದ ನಂತರ ಏನಾಗ್ಬಿಡುತ್ತೆ, ಅವರಿಗೆ ಒಂದು ವಿವಾಹ ಆಗೋಕೆ ಒಂದು ಮನಸ್ಸು ಬರಲ್ಲ. ಸೊ ಅವ್ರೇನ್ ಮಾಡ್ತಾರೆ, ನಾನು ಮದುವೆ ಆಗಲ್ಲ ಅಂತ ಕೂತಿರ್ತಾರೆ. ಸೊ ಅವಾಗ ಮಹಾದೇವಿಗೆ ಚಿಂತೆ ಸ್ಟಾರ್ಟ್ ಆಗುತ್ತೆ. ಆ ವಿಷ್ಣುವರ್ಧನ ಏನು ಹೊಯ್ಸಳ ದೊರೆ ವಿಷ್ಣುವರ್ಧನ ಮದುವೆ ಆಗಲ್ಲ ಹಾಗೆ ಕೂತಿರ್ತಾರೆ. ಸೊ ಇದು ಮಹಾದೇವಿಗೆ ಯರಂಗನ ಹೆಂಡತಿ ಏನಿದ್ದಾರೆ ಮಹಾದೇವಿಗೆ ಚಿಂತೆ ಸ್ಟಾರ್ಟ್ ಆಗುತ್ತೆ. ಸೊ ನನ್ನ ಮಗ ಮದುವೆ ಆಗಲ್ಲ, ಸಾಮ್ರಾಜ್ಯ ಹೇಗೆ ಮುಂದುವರಿಯುತ್ತೆ, ಏನ್ ಮಾಡೋದು ಅಂತ ಹೀಗೆ ಇರ್ತಾರೆ. ಆದ್ರೆ ಹೇಗಾರ ಮಾಡಿ ಅವನ ಮದುವೆ ಒಪ್ಪಿಸಿ ತನ್ನ ಸಾಮ್ರಾಜ್ಯವನ್ನು ಮುಂದುವರಿಸಬೇಕು, ತಮ್ಮ ವಂಶವನ್ನು ಮುಂದುವರಿಸಬೇಕು ಅಂತೇಳಿ ಈ ಮಹಾದೇವಿಗೆ ಯೋಚನೆ ಸ್ಟಾರ್ಟ್ ಆಗುತ್ತೆ. ಸೊ ಒಂದ್ಸಲಿ ಏನಾಗುತ್ತೆ, ಇವಾಗಿನ ಅಂಗಡಿ ಏನಿದೆ ಅಲ್ಲಿ ಏನು ಪರಮೇಶ್ವರಿ ದೇವಸ್ಥಾನ ಏನಿದೆ, ಸೊ ಆ ದೇವಸ್ಥಾನಕ್ಕೆ ಪೂಜೆಗಂತ ಪ್ರತಿದಿನ ಮಹಾದೇವಿಯರು ಹೋಗ್ತಾ ಇರ್ತಾರೆ. ಸೊ ಮಹಾದೇವಿಯರು ಹೋಗ್ಬೇಕಾದ್ರೆ ಏನಾಗುತ್ತೆ, ಆ ಒಂದು ಆ ದೇವಸ್ಥಾನಕ್ಕೆ ಈ ಶಾಂತಲಾ ಮತ್ತೆ ಲಕ್ಷ್ಮಿ ಇಬ್ರು ಆ ದೇವಸ್ಥಾನಕ್ಕೆ ಪೂಜೆಗಂತ ಬರ್ತಾರೆ. ಸೊ ಅವಳ ಸೌಂದರ್ಯವನ್ನು ನೋಡಿ, ಆ ಶಾಂತಲನ ಸೌಂದರ್ಯ ನೋಡಿ ಮಹಾದೇವಿ, ಇವಳೇ ನನ್ನ ಸೊಸೆ, ಇವಳನ್ನ ವಿಷ್ಣುವರ್ಧನಿಗೆ ಹೇಗಾದ್ರು ಮಾಡಿ, ಆ ಬಿಟ್ಟಿದೇವನಿಗೆ ಹೇಗಾದ್ರೂ ಮಾಡಿ ಮದುವೆ ಮಾಡಿಸ್ಬೇಕು ಅಂತೇಳಿ ಬಹಳ ಒಂದು ಮನಸ್ಸಾಗುತ್ತೆ. ಸೊ ಅವಾಗೆ ಹೋಗಿ ಅವಳನ್ನ ಮದುವೆ ಪ್ರಸ್ತಾಪ, ಅವಳನ್ನ ಭೇಟಿ ಮಾಡಿ ಅವಳ ಮದುವೆ ಪ್ರಸ್ತಾಪ ಏನು ಮಾಡಲ್ಲ, ಬಟ್ ಅವಳನ್ನ ಅರಮನೆಗೆ ಬರ್ಮಾಡ್ಕೊಂತಾರೆ. ಅರಮನೆಗೆ ಬಾ ನೀನು, ನನ್ನ ಜೊತೆ ನಮ್ಮ ಅರಮನೆಯ ಅತಿ ಸತ್ಕಾರವನ್ನು ತಗೋ ಅಂತೆಲ್ಲ ಆ ಒಂದು ಶಾಂತಲಾದೇವಿಗೆ ಆ ಮಹಾದೇವಿ ಹೇಳ್ತಾರೆ. ಅವಾಗ ಒಂದಿನ ಶಾಂತಲಾದೇವಿ ಆ ಅರಮನೆಗೆ ಹೋಗ್ತಾರೆ. ಅವಾಗ ಒಂದಿನ ಏನಾಗುತ್ತೆ, ಶಾಂತಲಾ ತನ್ನ ಲಕ್ಷ್ಮಿ ಏನ ಕರ್ಕೊಂಡು ತಮ್ಮ ತಾಯಿಯನ್ನು ಕರ್ಕೊಂಡು ಏನ್ ಮಾಡ್ತಾರೆ, ಅರಮನೆಗೆ ಹೋಗ್ತಾರೆ. ಅರಮನೆಗೆ ಹೋದಾಗ ಅಲ್ಲಿ ಅತಿ ಸತ್ಕಾರ ಮಾಡ್ತಾರೆ. ಆ ಶಾಂತಲಾದೇವಿಗೆ ಬಹಳ ಖುಷಿ ಆಗುತ್ತೆ. ಅಲ್ಲಿ ನಾಟ್ಯ ಮಾಡೋದು, ವೀಣೆ ನುಡ್ಸೋದು, ತಬಲಾ ಬಾರಿಸೋದು ತುಂಬಾ ಖುಷಿ ಆಗುತ್ತೆ. ತುಂಬಾ ಖುಷಿ ಆದಾಗ ಇದು ಅವನಿಗೆ ಬಹಳ ಮನಸ್ಸಿಗೆ ಆನಂದ ಆಗುತ್ತೆ. ಮಹಾದೇವಿ ಕೂಡ ಇವಳೇ ನನ್ನ ಸೊಸೆ ಅಂತ ಹೇಳಿ ತುಂಬಾ ಒಂದು ಪ್ರೀತಿ ತೋರಿಸ್ತಾರೆ. ಪ್ರೀತಿ ತೋರಿಸಿದಾಗ ಮದುವೆ ಪ್ರಸ್ತಾಪವನ್ನ ಇಡ್ತಾರೆ. ಸೊ ನನ್ನ ಮಗನನ್ನ ಬಿಟ್ಟಿದೇವನ ನೀನು ಮದುವೆ ಆಗು, ಬಹಳ ಸುಂದರವಾಗಿದೆಯಾ ನೀನು, ನೀನು ಎಲ್ಲದರಲ್ಲೂ ರಾಣಿ ಆಗಕ್ಕೆ ನಿನ್ನ ಅರ್ಹತೆ ನಿನಗಿದೆ ಅಂತ ಹೇಳಿ ಇದು ಮಾಡ್ತಾರೆ. ಆದ್ರೆ ಇತ್ತ ಏನಾಗ್ತದೆ ಅಂದ್ರೆ ವಿಷ್ಣುವರ್ಧನ ಮದುವೆಯನ್ನ ಕಡಾಖಂಡಿತವಾಗಿ ನಿರ್ಲಕ್ಷಿರ್ತಾನೆ. ತನ್ನ ತಾಯಿಗೆ ಹೇಳಿರ್ತಾನೆ, ನನ್ನ ಮದುವೆನೇ ಆಗೋದಿಲ್ಲ ಅಂತ ಹೇಳಿರ್ತಾನೆ. ಸೊ ಆದ್ರೂ ಕೂಡ ಈ ಒಂದು ತಾಯಿ ತನ್ನ ಮಗನಿಗೆ ಮದುವೆ ಮಾಡಲೇಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾನೆ ಇರ್ತಾಳೆ. ಏನಾಗುತ್ತೆ ಅಂದ್ರೆ ಹೇಗಾರ ಮಾಡಿ ಶಾಂತಲೆನ ಒಪ್ಸ್ತಾರೆ. ಬಿಟಿದೇವ ಮದುವೆ ಆಗಲ್ಲ ಅಂತ ಇರ್ತಾನೆ. ಸೊ ಮದುವೆ ಆಗಲ್ಲ ಅಂತ ಇದ್ದಾಗ ಬಿಟಿದೇವ ಏನ್ ಮಾಡ್ತಾನೆ, ಈ ಒಂದು ಯಾವ್ದೋ ಒಂದು ಪ್ರೋಗ್ರಾಮಿಗೆ ಅರಮನೆ ಕರೆದಾಗ ಈ ಬಿಟಿದೇವ ಶಾಂತಲೆ ನೋಡ್ತಾನೆ. ಶಾಂತಲೆ ತುಂಬಾ ಸೌಂದರ್ಯತೆ ಆಗಿರ್ತಾಳೆ ಮತ್ತು ಅವಳು ಒಳ್ಳೆ ನಾಟ್ಯ ಪ್ರವೀಣೆ ಆಗಿರ್ತಾಳೆ. ಸೊ ಬಹಳ ಕೋಮಲ ಮನಸ್ಥಿತಿಯೊಳಗಿರ್ತಾಳೆ. ಸೊ ಬಿಟ್ಟಿದೇವ ಒಂದೇ ನೋಟಕ್ಕೆ ಮದುವೆ ಆಗಲ್ಲ ಅಂತ ಇದ್ದವನು ಇಮಿಡಿಯೇಟ್ಲಿ ಅವನೇನ್ ಮಾಡ್ತಾನೆ, ಒಂದು ಮದುವೆಗೆ ಒಪ್ಕೊಂತಾನೆ. ಮದುವೆ ಒಪ್ಕೊಂಡು ಆದ್ರೆ ಒಂದು ಷರತ್ತು ಹಾಕ್ತಾನೆ, ನನಗೆ ಮದುವೆ ಆಗೋದಾದ್ರೆ ನನ್ನ ಏನು ಶಾಂತಲಾದೇವಿನೇ ಪಟ್ಟದರಸಿ ಆಗ್ಬೇಕು ಅಂತ ಹೇಳ್ತಾನೆ. ವಿಷ್ಣುವರ್ಧನ ಏನು ಹೊಯ್ಸಳ ದೊರೆ ವಿಷ್ಣುವರ್ಧನ ಮದುವೆ ಆಗಲ್ಲ ಅಂತ ಹೇಳ್ತಾ ಇರ್ತಾರೆ. ಆದ್ರೆ ಆ ವಿಷ್ಣುವರ್ಧನ ಏನ್ ಮಾಡ್ತಾರೆ ಅಂದ್ರೆ ಶಾಂತಲಾದೇವಿಯ ಒಂದು ಅದ್ಭುತವಾದಂತಹ ಒಂದು ಮೈಕಟ್ಟು ಮತ್ತೆ ಅವರ ನಯ ವಿನಯ, ಅವರ ಒಂದು ತೇಜಸ್ಸಿಗೆ ಮಾರು ಹೋಗಿ ಮದುವೆ ಆಗಲ್ಲ ಅಂತ ಹೇಳ್ತಿದ್ದವರು ಮದುವೆ ಆಗ್ತೀನಿ ಅಂತ ಹೇಳ್ತಾರೆ. ಆದ್ರೆ ಒಂದು ಷರತ್ತು ಹಾಕ್ತಾರೆ, ನಾನು ಮದುವೆ ಆಗೋದಾದ್ರೆ ಶಾಂತಲಾ ದೇವಿನೇ ಮದುವೆ ಆಗ್ತೀನಿ, ಆದ್ರೆ ನಂಗೆ ಪಟ್ಟದರಸಿ ಶಾಂತಲನೇ ಆಗ್ಬೇಕು ಅಂತ ಹೇಳ್ತಾರೆ. ಕೊನೆಗೆ ತಾಯಿ ಏನ್ ಮಾಡ್ತಾರೆ, ಶಾಂತಲಾ ದೇವಿ ಆಗ್ಬೇಕು ಅಂತ ಹೇಳಿದಾಗ ಎಲ್ಲ ಒಪ್ಪಿಗೆ ಆಗುತ್ತೆ. ಒಂದಿನ ಶಾಂತಲಾ ಮತ್ತೆ ಲಕ್ಷ್ಮಿ ಏನ್ ಮಾಡ್ತಾರೆ, ತಮ್ಮ ಸ್ನೇಹಿತೆ ಮದ್ವೆಗೆ ಹೋಗಿರ್ತಾರೆ. ಸ್ನೇಹಿತೆ ಮದ್ವೆಗೆ ಹೋದಾಗ ಆ ಮದುವೆಯಲ್ಲಿ ತನ್ನ ಗೆಳತಿಯ ಒಂದು ಮದುವೆ ಗಂಡನ ಮನೆಗೆ ಹೋಗೋ ಒಂದು ಸೀನ್ ಇರುತ್ತೆ. ಅಲ್ಲಿ ಅವಳು ತುಂಬಾ ಅಳ್ತಾ ಇರ್ತಾಳೆ. ಗೆಳತಿ ಅಳ್ತಾ ಇದ್ದಾಗ ಈ ಊರಿಬ್ಬರಿಗೆ ತುಂಬಾ ಫೀಲ್ ಆಗುತ್ತೆ. ನಾವು ಕೂಡ ಮದುವೆ ಆಗಿ ನನ್ನ ಶಾಂತಲಾ ಏನು ವಿಷ್ಣುವರ್ಧನ ಮದುವೆ ಆದ್ರೆ ನಾನು ಕೂಡ ಇದೇ ರೀತಿ ವಿರಹ ಆಗ್ತದೆ ಅಂತ ಹೇಳಿ ಮನಸ್ಸಿಗೆ ಬಹಳ ಬೇಜಾರಾಗ್ತದೆ. ಸೊ ಏನು ಇಬ್ರು ತುಂಬಾ ಅನ್ಯೋನ್ಯ ಆಗಿ ಪ್ರೀತಿ ವಿಶ್ವಾಸ ಅಂತಿದ್ದಾಗ ಏನ್ ಮಾಡೋದಂತ ತೋಚಲ್ಲ.
ಕೊನೆಗೆ ಇಬ್ಬರು ಒಂದು ತೀರ್ಮಾನಕ್ಕೆ ಬರ್ತಾರೆ, ನಾವು ಮದುವೆ ಆಗದಾದ್ರೆ ಒಬ್ಬರನ್ನೇ ಮದುವೆ ಆಗೋಣ ಅಂತೇಳಿ ತೀರ್ಮಾನಕ್ಕೆ ಬರ್ತಾರೆ. ಆ ವಿಧಿ ಇಲ್ಲದೆ ವಿಷ್ಣುವರ್ಧನ ಈ ಲಕ್ಷ್ಮಿ ಮತ್ತೆ ಶಾಂತಲೆ ಜೊತೆಗೆ ಇನ್ನೂ 5 ಜನಗಳನ್ನ ಮದುವೆ ಆಗ್ತಾರೆ. ಸೊ ಬೊಮ್ಮಲೆ, ರಾಜಲೆ, ಚೌವಲೆ, ಬಿಜ್ಜಲೆ, ದೇವಕಿಯನ್ನು ವಿಷ್ಣುವರ್ಧನ ಮದುವೆ ಆಗ್ತಾನೆ.
ಕೊನೆಗೆ ಹೊಯ್ಸಳ ದೊರೆ ವಿಷ್ಣುವರ್ಧನ್ಗೆ ಒಟ್ಟು 7 ಜನ ಮದುವೆ ಆಗ್ತಾರೆ. ಹೀಗೆ ಆ ಜೀವನ ನಡೀತಾ ಇರುತ್ತೆ. ಆ ವಿಷ್ಣುವರ್ಧನ ಶಾಂತಲೆನ ಬಹಳ ಪ್ರೀತಿಸ್ತಿರ್ತಾರೆ. ಇನ್ನು ನೀವು ಬೇಲೂರು ಹಳೆಬೀಡಲ್ಲಿ ನೋಡ್ಬೋದು, ಆ ಶಾಂತಲಾ ದೇವಿಯ ಒಂದು ಹೆಸರಿಂದ ಕಟ್ತಾರೆ. ಅವಳ ಏನು ನೀವು ಬೇಲೂರು ಹಳೆಬೀಡಲ್ಲಿ ಏನು ವಿಗ್ರಹಗಳಲ್ಲಿ ನೋಡ್ತೀರಾ, ಶಾಂತಲೆ ತದ್ರೂಪನೇ ಅಲ್ಲಿ ಕೆತ್ತಿದ್ದಾರೆ. ಯಾಕಂದ್ರೆ ಅಷ್ಟು ಸೌಂದರ್ಯವಾಗಿರ್ತಾರೆ. ಸೊ ಹಾಗಿದ್ದಾಗ ಸುಖವಾಗಿ ಜೀವನ ನಡೀತಾ ಇರುತ್ತೆ. ಇಲ್ಲಿ ರಾಜಮಾತೆ ಏನಾಗುತ್ತೆ, ಆ ರಾಜಮಾತೆ
ಒಂದು ಭಾಷೆ ತಗೊಂಡಿರ್ತಾರೆ ಯಾರ ಹತ್ರ, ಶಾಂತಲಾದೇವಿ ಹತ್ರ. ಏನು ಅಂತಂದ್ರೆ, ನೀನು ನೆಕ್ಸ್ಟ್ ರಾಜ, ವಿಷ್ಣುವರ್ಧನ ಆದ್ಮೇಲೆ ನೆಕ್ಸ್ಟ್ ರಾಜ ಆಗ್ಬೇಕಾದ್ರು ಪಟ್ಟದರಸಿಯ ಮಗನೇ ರಾಜ ಆಗ್ಬೇಕು ಅಂತ ಒಂದು ಭಾಷೆ ತಗೊಂತಾನೆ. ಶಾಂತಲಾದೇವಿ ಸ್ಫೂರ್ತಿಯಾಗಿ ತುಂಬಾ ವೈಭವವಾಗಿ ರಾಜ್ಯಭಾರ ಮಾಡ್ತಾ ಇರ್ತಾರೆ ವಿಷ್ಣುವರ್ಧನ. ಸೊ ಹೀಗೆ ರಾಜ್ಯಭಾರ ಮಾಡ್ತಾ ಇರ್ಬೇಕಾದ್ರೆ ಒಂದು ಕೊರಗಿರುತ್ತೆ. ಏನು ಅಂದ್ರೆ, ಶಾಂತಲಾದೇವಿಗೆ ಮಕ್ಕಳಾಗಿರಲ್ಲ. ಈ ಲಕ್ಷ್ಮಿ ಶಾಂತಲೆ ಏನು ಜೊತೆಗಾತಿ ಅಥವಾ ತಂಗಿ ಅಂತ ಹೇಳ್ಬೋದು, ಅವಳಿಗೆ ಮಕ್ಕಳಿರ್ತಾರೆ ಮತ್ತು ಇನ್ನುಳಿದ 5 ಜನಕ್ಕೆ ಮಕ್ಕಳಿರ್ತಾರೆ. ಆದ್ರೆ ರಾಜಮಾತೆ ಏನ್ ಮಾಡ್ತಾರೆ, ವಿಷ್ಣುವರ್ಧನ ತಾಯಿ ಏನ್ ಮಾಡಿರ್ತಾರೆ, ಸೊ ಪಟ್ಟದರಸಿಯ ಮಗನೇ ಮುಂದಿನ ರಾಜ ಆಗ್ಬೇಕು ಅಂತ ಹೇಳಿರ್ತಾರೆ. ಸೊ ಆದ್ರೆ ಏನಾಗ್ತದೆ ಅಂದ್ರೆ ಇಲ್ಲಿ ಮಕ್ಕಳು ಆಗೋದೇ ಇಲ್ಲ. ಸೊ ಒಂದಿನ ಏನ್ ಅನ್ಸುತ್ತೋ ಏನೋ ಗೊತ್ತಿಲ್ಲ, ಸೊ ಇದು ಅವನಿಗೆ ಒಂಥರ ಮಾನಸಿಕವಾಗಿ ಕಾಯಿಲೆ ಸ್ಟಾರ್ಟ್ ಆಗುತ್ತೆ, ಶಾಂತಲಾದೇವಿ ಕಾಯಿಲೆ ಸ್ಟಾರ್ಟ್ ಆಗುತ್ತೆ. ಸೊ ಕಾಯಿಲೆ ಸ್ಟಾರ್ಟ್ ಆದಾಗ ಹೇಗಾದ್ರೂ ಮಾಡಿ ಈ ಸಮಸ್ಯೆಗೆ ಪರಿಹಾರ ಮಾಡಬೇಕು ಅಂತೇಳಿ ಯೋಚನೆ ಮಾಡ್ತಾನೆ. ಆದ್ರೆ ಆ ವಿಷ್ಣುವರ್ಧನ ಕೇಳ್ತಾರೆ, ಸೊ ನನಗಂತೂ ಮಕ್ಕಳಾಗಿಲ್ಲ, ನನ್ನ ತಂಗಿ ಲಕ್ಷ್ಮಿ ಇದ್ದಾಳೆ, ಆ ಲಕ್ಷ್ಮಿಗೆ ಮಕ್ಕಳಾಗಿದೆ, ಗಂಡು ಮಗು ಇದೆ, ಅವಳನ್ನ ಪಟ್ಟದರಸಿ ಮಾಡಿ ಅವನು ಮಗನಿಗೆ ಯುವರಾಜ ಪಟ್ಟ ಹಾಕಿ ಕಟ್ಟು ಅಂತ ಹೇಳ್ತಾರೆ. ಆದ್ರೆ ಇವು ಏನು ವಿಷ್ಣುವರ್ಧನ ಒಪ್ಪದೇ ಇಲ್ಲ, ನೀನೇ ನನ್ನ ಪಟ್ಟದರಸಿ, ಯಾವತ್ತು ನಾನು ಯಾವುದಕ್ಕೂ ಯಾವುದೇ ಕಾರಣಕ್ಕೂ ಆ ಪಟ್ಟದರಸಿನ ಬೇರೆಯವ್ರಿಗೆ ಕೊಡಲ್ಲ ಅಂತ ಹೇಳ್ತಾರೆ. ಸೊ ಹಾಗಿದ್ದಾಗ ಸೊ ಒಂದಿನ ಇದು ಸಮಸ್ಯೆ, ನಾನು ಬದುಕಿದ್ರೆ ತಾನೇ ಈ ಸಮಸ್ಯೆಗೆ ಎಲ್ಲ ಒಂದು ಪರಿಹಾರ ಸಿಗೋದು ಅಂತ ಹೇಳಿ ಒಂದ್ಸಲ ಯೋಚನೆ ಮಾಡ್ತಾನೆ. ಅವರು ಬೇಲೂರು ಹಳೆಬೀಡಲ್ಲಿ ಅವರ ರಾಜ್ಯ ಇರುತ್ತೆ. ಸೊ ತನ್ನ ತಮ್ಮ ಕುವರ ವಿಷ್ಣುವನ್ನ ಕರ್ಕೊಂಡು ಈ ಶಿವಗಂಗೆಗೆ ಬರ್ತಾರೆ. ಶಿವಗಂಗೆಗೆ ಬಂದು ಶಿವಗಂಗೆ ಬೆಟ್ಟವನ್ನು ಹತ್ತಾರೆ. ಯಾಕಂದ್ರೆ ಇದು ಮೊದಲು ನಾವು ಹೊಯ್ಸಳರ ಸಾಮ್ರಾಜ್ಯದ ಶಿವಗಂಗೆ ಒಳಗಡೆ ಇರುತ್ತೆ ಈ ಒಂದು ಶಿವಗಂಗೆ. ಸೊ ಬರ್ತಾರೆ, ಬೆಟ್ಟ ತುದಿಗೆ ಬರ್ತಾರೆ. ಬೆಟ್ಟ ತುದಿಗೆ ಬಂದಾಗ ತಮ್ಮಂಗೆ ಹೇಳ್ತಾರೆ, ತಮ್ಮ ನನಗೆ ಸ್ವಲ್ಪ ಬಾಯಾರಿಕೆ ಆಗ್ತಾ ಇದೆ, ಹೋಗ್ಬಿಟ್ಟು ನೀರು ತಗೊಂಡ್ ಬಾ ಅಂತ ಹೇಳ್ತಾರೆ. ಸೊ ಅವಾಗ ಬೆಟ್ಟದಿಂದ ಕೆಳಗಿಳಿದು ಅಲ್ಲಿ ಸುಮಾರು ಆ ತೀರ್ಥಗಳು ಕಾಣ್ತವೆ. ಬೆಟ್ಟದ ಕೆಳಗೆ ಹೋದಾಗ ನೀರು ತಳ್ಕಂತ ಕುವರ ವಿಷ್ಣು ಹೋಗ್ತಾನೆ. ಶಾಂತಲಾದೇವಿ ಇಲ್ಲೇ ನಿಂತಿರ್ತಾಳೆ. ಆ ನಿಂತಿದ್ದಾಗ ಏನಾಗುತ್ತೆ, ಆ ಕುವರ ವಿಷ್ಣು ಅಲ್ಲಿಂದ ಬರ್ಬೇಕಾದ್ರೆ ಇಲ್ಲಿ ಶಾಂತಲಾದೇವಿ ಕಾಣಲ್ಲ. ಸೊ ಕಾಣಲ್ಲ. ಅವಾಗ ಏನಾಗ್ತದೆ ಅಂದ್ರೆ ಶಾಂತಲಾ ತನ್ನ ದೇಹ ಮತ್ತು ಆತ್ಮನ ಹತ್ಯೆ ಮಾಡ್ಕೊಂಡಿರ್ತಾಳೆ. ಯಾಕಂದ್ರೆ ಇಲ್ಲಿಂದ ಆರಿರ್ತಾಳೆ. ಅದನ್ನೇ ಇವಾಗ ನೋಡ್ಬೋದು, ಶಾಂತಲಾ ಡ್ರಾಪ್ ಅಂತ ಹೇಳ್ಬೋದು. ಸೊ ಅದಾದ ತಕ್ಷಣನೇ ಕುವರ ವಿಷ್ಣು ಬರ್ತಾನೆ. ಕುವರ ವಿಷ್ಣು ಬಂದು ಎಲ್ಲಿ ಎಲ್ಲಿ ಅಂತ ಕೇಳ್ತಾರೆ. ಇಲ್ಲಿ ಈ ಬಂದ ಪ್ರವಾಸಿಗರು ಏನ್ ಮಾಡ್ತಾರೆ ನೋಡಿ ಹೇಳ್ತಾರೆ, ಇಲ್ಲ ಇಲ್ಲಿ ಇಲ್ಲೊಂದು ಯಾವುದೋ ಒಂದು ಹೆಂಗಸು ಈ ಬೆಟ್ಟದಿಂದ ಕೆಳಗೆ ಹಾರಿ ಸತ್ತೋದ್ಲು ಅಂತೇಳಿ. ಆ ಕುವರ ವಿಷ್ಣುಗೆ ಬಹಳ ಒಂಥರ ಮಾನಸಿಕ ಹಿಂಸೆ ಆಗುತ್ತೆ. ಕೊನೆಗೆ ತಾನು ಕೂಡ ಏನು ಆ ಶಾಂತಲಾದೇವಿ ಎಲ್ಲಿ ಹಾರಿದ್ಲು ಅಲ್ಲಿಂದನೇ ಇವನು ಕುವರ ವಿಷ್ಣು ಕೂಡ ಹಾರಿ ಪ್ರಾಣ ಕಳ್ಕೊಂಡ್ರೆ. ಅಲ್ಲಿಂದ ಇಲ್ಲಿವರೆಗೂ ಈ ಒಂದು ಶಾಂತಲಾ ಏನು ದೇವಿ ಏನಿದ್ದಾಳೆ ಅಲ್ಲಿಂದ ಅದು ಶಾಂತಲಾ ಡ್ರಾಪ್ ಆಯ್ತು. ಡ್ರಾಪ್ ಅಂತ ಹೇಳ್ತೀವಿ, ಅದೇ ತರ ಶಾಂತಲಾ ಡ್ರಾಪ್. ಅದೇ ಶಾಂತಲಾ ಆರೋಗ್ಯ ಶಾಂತಲಾ ಡ್ರಾಪ್ ಆಗಿ ಇವರು ಕೂಡ ಅದೇ ಪ್ರಚಲಿತವಾಗಿದೆ ಶಾಂತಲಾ ಡ್ರಾಪ್ ಅಂತೇಳಿ. ಈ ತರ ದುರಂತ ಅಂತ್ಯ ಒಂದು ದೊಡ್ಡ ರಾಣಿ ಅಂತ ಸ್ಫೂರ್ತಿಯಾದ ಇವಾಗ ಬೇಲೂರು ಶಿಲಾಬಾಲಿಕೆಗಳನ್ನ ನೀವೇನ್ ನೋಡ್ತೀರಿ, ಅದು ಎಲ್ಲ ವಿಷ್ಣುವರ್ಧನ ತನ್ನ ಶಾಂತಲೆಯ ಒಂದು ಮೈ ಮಾಟವನ್ನ ಅಲ್ಲಿ ಸಂಪೂರ್ಣವಾಗಿ ಕೆತ್ತಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ದಾಖಲಾತಿಗಳು ನಿಮ್ಗೆ ಎಲ್ಲೂ ಸಿಗ್ಲಿಕ್ಕಿಲ್ಲ. ಸೊ ಈ ತರ ಒಂದು ನಾವು ಹುಡುಕಾಟದಲ್ಲಿದ್ದಾಗ ಈ ಶಾಂತಲಾ ಡ್ರಾಪ್ ಯಾಕೆ ಹೆಸರು ಬಂತು, ಇಂಥ ಅದ್ಭುತವಾದಂಥ ರಾಣಿ ಹೇಗಿಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ಲು ಅಂತ ಅಂದಾಗ ಈ ಕಥೆಗಳೆಲ್ಲ
ಹುಟ್ಟಿತು. ಸೊ ಸ್ನೇಹಿತರೆ, ಇದಾಗಿತ್ತು ಈ ದಿನದ ಒಂದು ಶಾಂತಲಾ ಡ್ರಾಪಿನ ಸ್ಟೋರಿ. ಸೊ ನೀವು ಶಿವಗಂಗೆ ಬಂದರೆ ಈ ಶಾಂತಲಾ ಡ್ರಾಪ್ ನೋಡ್ಬಿಟ್ಟು ಹೋಗಿ, ಯಾಕಂದರೆ ಇದು ಕಟ್ಟಕಡೆಯ ಒಂದು ಶಿಖರ ಅಂತ ಹೇಳ್ಬೋದು. ಬನ್ನಿ, ಶಾಂತಲಾ ಡ್ರಾಪ್ ನಿಮ್ಗೆ ತೋರಿಸ್ತೀನಿ. ಅಂದರೆ ನೀರು ತರಕ್ಕೆ ತನ್ನ ತಮ್ಮನ್ನ ಕುಮಾರ ವಿಷ್ಣುನ ಕಳಿಸ್ತಾರೆ. ಇಲ್ಲಿಂದ ಸಾಮಾನ್ಯ ಒಂದು 900 ಅಡಿ ಎತ್ತರ ಒಂದು ಎತ್ತರ ಪ್ರಪಾತ ಇದೆ. ಇಲ್ಲಿಂದ ಹಾರ್ಬಿಟ್ಟು ಪ್ರಾಣ ಕಳ್ಕೊತಾಳೆ. ಅವತ್ತಿಂದ ಇವತ್ತವರೆಗೂ ಈ ಪ್ರದೇಶವನ್ನ ಶಾಂತಲಾ ಡ್ರಾಪ್ ಅಂತಲೇ ಕರೀತಾರೆ. ಹಾಗಾಗಿ ನೀವು ನೋಡ್ಬೋದು, ಭಯಾನಕವಾದಂಥ ಪ್ರದೇಶ. ಆ ಕೆಳಗಡೆ ತುಂಬಾ ಬಂಡೆಗಳಿದೆ, ನೀವು ಇಲ್ಲಿ ನೋಡ್ಲಿಕ್ಕೆ ಚಾನ್ಸೇ ಇಲ್ಲ. ಮತ್ತು ಈಗಲೂ ಕೂಡ ಆ ವಿಷ್ಣುವರ್ಧನ ಈ ಪ್ರದೇಶಕ್ಕೆ ನೆಕ್ಸ್ಟು ವಿಷಯ ಗೊತ್ತಾಗುತ್ತೆ. ವಿಷ್ಣುವರ್ಧನ ಬರ್ತಾನೆ, ಬಂದು ಎಲ್ಲಿ ಆ ವಿಷ್ಣುವರ್ಧನ ಅವಳು ಶಾಂತಲಾ ಸತ್ತೋಗಿರ್ತಾಳೆ, ಅಷ್ಟು ಪ್ರಿಯವಾದ ಹೆಂಡತಿ ಎಲ್ಲಿ ಸತ್ತೋಗಿರ್ತಾಳೆ ಅಂತ ಬರ್ತಾಳೆ. ಬಂದ್ಬಿಟ್ಟು ಬಹಳ ರೋದನೆ ಮಾಡ್ತಾನೆ, ಅಳ್ತಾನೆ. ಆ ಪ್ರದೇಶನ ಮತ್ತೆ ಅವಳಿಗೆ ಜೀವ ಬರ್ಸುವ ಒಂದು ಪ್ರಯತ್ನವನ್ನ ಅವನು ಅಂತ ಹುಚ್ಚು ಥರ ಬಿಹೇವ್ ಮಾಡ್ತಾನೆ. ಕೊನೆಗೆ ಅವಳ ಒಂದು ಮೃತದೇಹವನ್ನ ಇಲ್ಲೇ ಮಣ್ಣು ಮಾಡ್ತಾರೆ ಅಂತ ಕೆಲವರು ಹೇಳ್ತಾರೆ, ಕೆಲವರು ತನ್ನ ಸೊಸೆಯೂರು ಅಂದ್ರೆ ಅಂಗಡಿಗೆ ತಗೊಂಡೋದ್ರು ಅಂತಲೂ ಹೇಳ್ತಾರೆ. ಸೊ ಅವತ್ತಿನ ಇವತ್ತರೆಗೂ ಇದು ಶಾಂತಲಾ ಡ್ರಾಪ್ ಆಗಿ ಪರಿವರ್ತನೆ ಆಗಿದೆ. ಈಗಲೂ ಕೂಡ ಶಾಂತಲಾ ಡ್ರಾಪ್ ಆಗಿದೆ. ನೀವು ನೋಡ್ಬೋದು, ಎಲ್ಲ ಕಡೆ ಕಬ್ಬಿಣದ ಸಲಾಕೆಗಳನ್ನ ಹಾಕಿದ್ದಾರೆ, ಯಾರು ಬೀಳಬಾರ್ದು ಅಂತೇಳಿ. ಇದು ಒಂದು ಸತ್ಯವಾದಂಥ ಘಟನೆ. ಹಾಗಾಗಿ ಶಾಂತಲಾ ಡ್ರಾಪ್ ಅಂತೇಳಿ ಅಂಥ ಸೌಂದರ್ಯವಂತ ಯುವತಿ ಆಗಿರ್ತಾಳೆ ಆ ಒಂದು ವಿಷ್ಣುವರ್ಧನ ಹೆಂಡತಿ ಶಾಂತಲೆ. ಪ್ರತಿಯೊಂದು ಶಿಲಾಬಾಲಿಕೆಗಳು ಎಲ್ಲ ಶಾಂತಲಾ ದೇವಿಯನ್ನ ಹೋಲುವಂತಹ ಒಂದು ಮೂರ್ತಿಗಳಂತ ಹೇಳ್ಬೋದು. ನಿಜವಾಗ್ಲೂ ಶಾಂತಲಾ ಇಂಥ ರಾಣಿ ಈ ಥರ ಸತ್ತೋಗ್ತಾಳೆ, ಈ ಥರ ಸುಸೈಡ್ ಮಾಡ್ಕೊತಾಳೆ, ಆತ್ಮಹತ್ಯೆ ಮಾಡ್ಕೊತಾಳೆ ಅನ್ನೋದೇ ಒಂದು ದುರಂತ ಕತೆ ಅಂತ ಹೇಳ್ಬೋದು. ಶಿವಗಂಗೆ ಮತ್ತೊಂದಕ್ಕೆ ಹೆಸರು ಏನು ಅಂದರೆ ಹಲವು ತೀರ್ಥಗಳಿದ್ದಾವೆ, ಜೊತೆಗೆ ಈ ಶಾಂತಲಾ ಡ್ರಾಪ್ ಕೂಡ ಹಾಗೆ ಹೆಸರುವಾಸಿಯಾಗಿದೆ. ಎಲ್ಲ ಪ್ರವಾಸಿಗರು ಬರ್ತಾರೆ, ಈ ಜಾಗವನ್ನು ನೋಡ್ತಾರೆ, ಶಾಂತಲಾ ಡ್ರಾಪ್ ಅಂತ ಹೇಳ್ತಾರೆ. ಯಾವುದೇ ಕತೆಗಳು ಅವರಿಗೆ ಸರಿ ಗೊತ್ತಿಲ್ಲ. ಈ ಥರ ಕತೆಗಳೆಲ್ಲ ಒಂದು ಪುರಾಣಗಳಲ್ಲಿ ಬೆಳೆದು ಬಂದಂಥ ಕತೆಗಳು. ಇದು ಸಾಮಾನ್ಯ 1000 ವರ್ಷದ ಹಿಂದೆ ಆಗಿರುವಂಥ ಕತೆ ಇದು. ಸೊ ಇಷ್ಟ ಆಗಿತ್ತು ಸ್ನೇಹಿತರೆ ನನ್ನ ಈ ಒಂದು ಶಾಂತಲಾ ದೇವಿಯ ದುರಂತ ಕತೆ. ನೀವು ನಿರಂತರವಾಗಿ ನಮ್ಮ ಚಾನಲ್ ನೋಡ್ತಾ ಇರಿ. ಸೊ ಈ ಥರ ಹಲವಂತು ವಿಚಾರಗಳನ್ನು, ಹಲವು ಹೊಯ್ಸಳರ ದೊರೆಗಳ ಬಗ್ಗೆ ಅಥವಾ ವಿಷ್ಣುವರ್ಧನಗಳ ಬಗ್ಗೆ, ಹೊಯ್ಸಳರ ಮೂಲ ಸ್ಥಾನಗಳ ಬಗ್ಗೆ ಹಲವು ವಿಡಿಯೋ ಮಾಡಿದ್ವಿ. ಆ ಮೂಲ ಸ್ಥಾನಗಳ ವಿಡಿಯೋಗಳ ಜೊತೆಗೆ ಈ ಒಂದು ಶಾಂತಲಾ ಕತೆ ಕೂಡ ಒಂದು ಸಮರ್ಪಣೆ ಅಂತ ಈ ಮೂಲಕ ನಾನು ಹೇಳ್ತೀನಿ.
ಇದು ಶಾಂತಲೆ ಡ್ರಾಪ್ನು ಹೌದು. ಒಂದ್ಸಲಿ ಇದು ಸೊಸೆಗೆ ಕಿರುಕುಳ ಮನೆಯಲ್ಲಿ ಜಾಸ್ತಿ ಆಗ್ಬಿಟ್ಟು ಹಳ್ಳು ಗಿಳ್ಳೆಲ್ಲ ಅಕ್ಕಡಿ ಸಾಲ ಹಾಕೋದು ಅಂತ ಹೇಳ್ತಾರೆ ಹೊಲಗಳಲ್ಲಿ. ಅದನ್ನ ತುಂಬ್ಕೊಂಬಂದು ಹತ್ಬಿಟ್ಟು ಬಂದು ಇಲ್ಲಿಂದ ಬಿದ್ದೋಗಿ ಸತ್ತೋಗಿರೋದು. ಅಲ್ಲಿ ಇವತ್ತಲೂ ಹಳ್ ಗಿಡಗಳು ಬರ್ತದೆ, ಹಳ್ ಬರ್ತದೆ. ಹಳ್ಳು ತಗೊಂಡೋಗಿ ಇವತ್ತಲೂ ಬೇಯಿಸಿದ್ರೆ ಅದು ಎಣ್ಣೆ ಬರಲ್ಲ, ಅದ್ರ ಬದಲು ರಕ್ತ ಬಂದ್ಬಿಡುತ್ತೆ ಕೆಂಪಿಗೆ. ಇವತ್ತಲೂ ನೀವು ತಗೊಂಡೋಗಿ ಬೇಯಿಸಿ ಚೆಕ್ ಮಾಡ್ಕೊಬೋದು, ಇದೆಲ್ಲ ಏನು ಸುಳ್ಳಲ್ಲ.
ಇಲ್ಲಿ ಅದರಿಂದ ಈಚೆಗೆ ಬೇರೆ ಜನ ಎಲ್ಲ ಜೀವನದಲ್ಲಿ ಜಿಗುಪ್ಸೆ ಸೂಸೈಡ್ ಅವರ್ಸ್ ಎಲ್ಲ ಬಂದು ಇಲ್ಲಿಂದ ಬಿದ್ದೋಗ್ಬಿಡ್ತಾರೆ. ಅಲ್ಲಿ ಮರದ ಮೇಲೆ ತಗ್ಲಾಕೊಂಡು ಕೆಳಗೆ ಬಿದ್ದಿರೋರ್ ಮೇಲೆ ಆ ಕಡೆಯಿಂದ ಬಂದು ತೆಗ್ದೇ ಏನು ಗುರ್ಸಿಕ್ಕಿದ್ರೆ ಆ ಕಡೆ ಕಳಿಸ್ತಾರೆ. ಇದು ಅಳ್ಳಂತೂ ಸತ್ಯ.
ಸತ್ಯ.
ಎಷ್ಟೋ ವರ್ಷಗಳ ಹಿಂದೆ ನಡೆದಿರೋ ಘಟನೆ. ಅಳ್ಗಿಡ ವರ್ಷ ವರ್ಷ ಮಳೆ ಹುಯ್ದಾಗ ಬರ್ತಾನೆ ಇರ್ತದೆ. ಅಳ್ಳು ತಗೊಂಡೋಗಿ ಬೇಯಿಸಿ ಎಲ್ಲ ನೋಡಿ ರಕ್ತ ಅಂತ ಇದು ಮಾಡಿ ಈಗ ಯಾರು ತಗೊಂಡೋಗಿ ಅದನ್ನ ಬೇಯಿಸಿ ನೋಡಲ್ಲ.
ನೋಡಲ್ಲ.
ನಿಮಗೆ ಬೇಕು ಅಂದ್ರೆ ಚೆಕ್ ಮಾಡ್ಬೋದು. ಇವತ್ತು ತಗೊಂಡೋಗಿ ಚೆಕ್ ಮಾಡಿ, ಅದು ಸತ್ಯನೇ. ಎಣ್ಣೆ ಬರಲ್ಲ, ರಕ್ತ ಬರುತ್ತೆ, ಕಲರ್ ಕೆಂಪು.
ಎಷ್ಟು ವರ್ಷ, ಎಷ್ಟು ಆಳ ಇದೆ ಇದರಲ್ಲಿ?
ಇದು 900 ಅಡಿ ಫಿಟ್ ಕೆಳಗಡೆ ಇಲ್ಲಿ ಪ್ರಪಾತ.
ಇದೆ ಪ್ರಪಾತ.
ಅಷ್ಟುವರೆಗೂ ಏನಿಲ್ಲ, ಬಂಡೆ ಗಿಂಡೆ ಮರ ಎಲ್ಲ 900 ಅಡಿವರೆಗೂ.